ಒಂದು ಶಾಸಕರು ದಲ್ಲಿ ಹೋಗುವಂಥ ಅಧಿಕಾರ ಅವರೆಲ್ಲರಿಗೂ ಇದೆ ಯಾಕೆಂದ್ರೆ ಅವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೆ ಏನು ಅನ್ನೋದನ್ನು ಅವರು ಹೇಳಬೇಕಾಗ್ತದೆ ಇದೀಗ ನಾನು ನೋಡ್ತಾ ಇದ್ದೆ ಡಿ ಕೆ ಶಿವಕುಮಾರ್ ಅವರು ಅವ್ರು ಹೇಳ್ತಾ ಇದ್ರು ಶಾಸಕರು ತಾವು ಸಚಿವರಾಗಬೇಕು ಅಂತ ದೃಷ್ಟಿಯಿಂದ ಹೋಗಿದ್ದಾರೆ ಅಂತೇಳಿ ಈಗ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ರು ಅವರೊಂದು ಹೇಳಿಕೆಯನ್ನು ಕೊಡ್ತಾ ಇದ್ರು ಒಂದು ಹೇಳ್ತೇನೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಅಂತಿಮ ಅದು ಹೈಕಮಾಂಡ್ ಏನು ಕಾಲ ಕಾಲಕ್ಕೆ ನಿರ್ಧಾರ ಮಾಡ್ತದೆ ಅದೆಲ್ಲವನ್ನ ಎಲ್ಲರೂ ರೈಟ್ ಫ್ರಾಮ್ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಇಟ್ಕೊಂಡು ಉಪಮುಖ್ಯಮಂತ್ರಿಕೊಂಡು ಎಲ್ಲ ಶಾಸ ಸಚಿವರು ಶಾಸಕರು ಎಲ್ಲರೂ ಕೂಡ ಹೈಕಮಾಂಡ್ ಏನು ಹೇಳ್ತದೆ ಅದನ್ನ ಕೇಳುವಂತಹ ಎರಡು ವರ್ಷ ಅದೇನೇ ಇರಬಹುದು ಇವತ್ತು ನಮ್ಮಲ್ಲಿ ಏನಿದೆ ಅಲ್ಲ ಯಾವುದೇ ನಿರ್ಧಾರಗಳಾಗ ಯಾವುದೇ ನಿರ್ಧಾರಗಳಾಗ್ಲಿ ಏನೇ ನಿರ್ಧಾರಗಳಾಗ್ಲಿ ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತಗೋತಾರೆ ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ ಹೈಕಮಾಂಡ್ ಇಸ್ ಸುಪ್ರೀಂ ಹೈಕಮಾಂಡ್ ಏನೋ ನಿರ್ಧಾರ ತಗೋದ್ರೆ ಎಲ್ಲರೂ ಇವತ್ತು ಚಾಚು ತಪ್ಪದೆ ತೆರೆಬಾಗಿ ಒಪ್ಕೊಳ್ಳುವಂತದ್ದು ನಮ್ಮ ಪಕ್ಷದಲ್ಲಿರುವಂತ ರೂಢಿ ಸಿಎಂ ಮಾತಾರೆ ನಾನೇ ಸಿಎಂ ಮಾಡ್ಕೊಂಡ್ರೆ ಬಜೆಟ್ ಮಾತಿನಿ ಮತ್ತೆ ಸಿಎಂ ಅವ್ರು ಆಯ್ತಲ್ಲ ಮತ್ತೆ ಸರ್ ಅದಕ್ಕೇನು ಕೇಳಿದ್ರೆ ಅದಕ್ಕೆ ಪ್ರಶ್ನೆ ಕೇಳ್ತಾರೆ ಸರ್ ಮುಖ್ಯಮಂತ್ರಿ ಹೇಳಿದಾರಲ್ಲ ಸರ್ ಒಂದ್ ಕಡೆ ಏನು ಸಿದ್ದರಾಮಯ್ಯ ರಾಜಕೀಯ ಚಟುವಟಿಕೆಗಳು ಇದುವರೆಗೂ ಡೆಲ್ಲಿ ಈಗ ಆಲ್ರೆಡಿ ಹೋಗಿದೆ ಅಲ್ಲಿ ಕಡಿಮೆ ಆಗಿಲ್ಲ ಪ್ರತಿನಿತ್ಯ ಏನು ಅಂತಂದ್ರೆ ಡಿ ಸಿ ಎಂ ಅವರು ಕೂಡ ಅಲ್ಲಿ ಹೋಗೋದು ಡೆಲ್ಲಿ ಪಕ್ಷದ ಅಧ್ಯಕ್ಷ ಸಿಎಂ ಅವರು ಹೇಳಿದಾರಲ್ಲ ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಇವತ್ತು ಮುಂದಿನ ಬಜೆಟ್ ನಾನೇ ಮಂಡ್ ಮಂಡನೆ ಮಾಡ್ತೀವಿ ಅಂತ ಹೇಳಿದಾರೆ ಮತ್ತು ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೂ ಅವರು ಕೆಪಿಸಿಸಿ ಅಧ್ಯಕ್ಷರು ಅವರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ದೆಲ್ಲಿಗೆ ಹೋಗ್ಬೇಕಾಗ್ತದೆ ಅದಕ್ಕೂ ಹೋಗ್ಬೇಕಾಗ್ತದೆ ಬೇರೆ ಬೇರೆ ಅನೇಕ ವಿಚಾರ ತಮ್ಮ ವ್ಯಾಪಾರ ಸಲ ಹೋಗ್ತ ಹೋಗ್ತಾ ಹೋಗ್ಬೇಕಾಗ್ತದೆ ಅನೇಕ ಸಲ ನೂರ ಎಂಟು ಕೇಸ್ಗಳು ಅವ್ರ ಮೇಲೆ ಹಾಕಿದಾರ ಅದಕ್ಕೂ ಅವ್ರು ಹೋಗ್ಬೇಕಾಗ್ತದ ವಕೀಲರ ಹತ್ರ ಅದು ಹೀಗೇ ಇದೆ ಪಕ್ಷದ ಅಧ್ಯಕ್ಷರಾಗಿ ಉತ್ತಮ ದೆಲ್ಲಿಗೆ ಹೋಗುವಂತದ್ದು ಮಾಡಂತರ ಸುರೇಶ್ ಅವ್ರ ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು ಏನ್ ಅದು ಏನ್ ಮಾತು ಕೊಟ್ಟಿದಾರ ಬಿಟ್ಟಿದ್ದಾರೆ ಅರ್ಥದಲ್ಲಿ ಹೇಳಿದ್ದಾರೆ ಏನ್ ಅದನ್ನ ಅದೇನೇ ಇದ್ರು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇಸ್ ಸುಪ್ರೀಂ ಫಾರ್ ಎವ್ರಿ ಒನ್ ಮತ್ತೆ ಈ ಎಲ್ಲಾ ವಿಚಾರಗಳಲ್ಲಿ ನಾವೇನು ಮಾತಾಡಿದ್ರು ಪ್ರಯೋಜನ ಇಲ್ಲ ಈ ಎಲ್ಲಾ ವಿಚಾರಗಳಲ್ಲಿ ಇವತ್ತಿನ ದಿವಸ ಹೈಕಮಾಂಡ್ ಹೈಕಮಾಂಡ್ ನಿರ್ಧಾರ ಈಗ ಸಚಿವರು ಹೇಳಿದ್ರು ಶಿವಾನಂದ್ ಪಾಟ್ರೂ ನಾನು ಇವ್ರನ್ನ ಬಿಟ್ಟಾಗ ಹೋಗಿನೇ ಅಂತ ಹೇಳಿದ್ರು ಯಾರನ್ನ ಪ್ರಹ್ಲಾದ್ ಜೋಶಿ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಬೇಡ ಹಾ ಮತ್ತೆ ಶಾಸಕರು ಸಚಿವ ಸ್ಥಾನಕ್ಕೆ ಹೋಗಿದ್ದಾರೆ ಸಚಿವರು ಅದೇ ಹೇಳಿದಾರಲ್ಲ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ ಈ ಶಿವಾನಂದ ಪಾಟೀಲ್ ಸ್ಪಷ್ಟೀಕರಣ ನೋಡ್ತಾ ಇದ್ದೀನಿ ನಾನು ರಾತ್ರಿ ನಾನು ದಿಲ್ಲಿಗೆ ಹೋಗಿದ್ದು ನನ್ನ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟರ್ ಅವ್ರ ಕಡೆ ಒಂದೇನೋ ನಾನು ಪತ್ರ ಕೊಡಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರು ಅವರು ದೆಹಲಿಯಲ್ಲಿ ಬೆಂಗಳೂರಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದಾರೆ ಅಂತ ಅವ್ರು ಹೇಳಿದ್ರು ಹೊರಗಡೆ ಇಲ್ಲ ರೀ ನಮ್ ಕಾಂಗ್ರೆಸ್ ಪಕ್ಷನಾಗ ಈ ಎಲ್ಲಾ ವಿಚಾರಗಳನ್ನ ಏನೇ ವಿಚಾರಗಳಿದ್ರೂ ಕೂಡ ಹೈಕಮಾಂಡ್ ಅದನ್ನ ನೋಡ್ತದೆ ಹೈಕಮಾಂಡ್ ಅದನ್ನೆಲ್ಲವನ್ನೂ ಕೂಡ ಬಗೆಹರಿಸ್ತದೆ ಸೂಕ್ಷ್ಮವಾಗಿ ಸೂಕ್ಷ್ಮ್ ಎಲ್ಲರಿಗೂ ಆಸೆ ಇದೆ ಎಲ್ಲರಿಗೂ ಸಿಎಂ ಆಗು ಆಸೆ ಇದೆ ಎಲ್ಲರಿಗೂ ಮಂತ್ರಿ ಆಗುವ ಆಸೆ ಇದೆ